Hi everyone, welcome to my cooking blog. ಇವತ್ತು ಒಂದು ಮಧ್ಯಾಹ್ನದ lunch recipe ಯನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಥರ ಸಿಂಪಲ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಮಧ್ಯಾಹ್ನನಾದರೂ ಮಾಡ್ಕೊಳ್ಬೋದು, ನೈಟ್ ಆದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಯಾರು ಗೆಸ್ಟ್ ಬರ್ತಾರೆ ನೋಡಿ, ಆ ಟೈಮಲ್ಲಿ ಮಾಡಿದ್ರು ಸಹ ತುಂಬ ಚೆನ್ನಾಗಾಗುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಮೈದಾ ಹಿಟ್ಟಿಂದ ಒಂದು ರೆಸಿಪಿಯನ್ನು ಮಾಡ್ಕೋತಾ ಇದ್ದೀನಿ. ಸಾಮಾನ್ಯ ಗೋಧಿ ಹಿಟ್ಟಿಂದ ಎಲ್ಲ ಮೈದಾ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಪೂರಿ ಎಲ್ಲ ಮಾಡ್ಕೋತಾ ಇರ್ತೀವಿ ಅಲ್ವಾ. ಇವತ್ತು ಪೂರಿ ಟೈಪ್ ಮಾಡ್ತಾ ಇಲ್ಲ, ಸ್ವಲ್ಪ ಸ್ಪಾಂಜಿ ಟೈಪಲ್ಲಿ ಬರಲಿ ಅಂತ ಸಾಫ್ಟಾಗಿ ಒಂದು ಪರೋಟ ಟೈಪಲ್ಲಿ, ಅಂದರೆ ಡೀಪ್ ಫ್ರೈಯೇ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಮೈದಾ ಹಿಟ್ಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅರ್ಧ ಕ ಸಾರಿ ಒಂದು ಕಟ್ಟಷ್ಟು ಪೂರ್ತಿಯಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಓಮ್ ಕಾಳು ಅಜ್ವಾಯಿನ್ ಬರುತ್ತೆ ನೋಡಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಅದಕ್ಕೆ ಮತ್ತು ಒಂದು ಸ್ವಲ್ಪ ಸೋಡಾವನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸೋಡಾ, ಅಡಿಗೆ ಸೋಡಾ ಬರುತ್ತೆ ನೋಡಿ, ಅದನ್ನು ಸಹ ಸೇರಿಸ್ಕೊಬೇಕು. ಇಲ್ಲಾಂದರೆ ಸ್ಪಾಂಜಿ ರೀತಿ ಬರಲ್ಲ, ಇದು ತುಂಬ ರಫ್ ಆಗಿಬಿಡುತ್ತೆ. ಈಗ ಚಿರೋಟಿ ಎಲ್ಲ ಮಾಡ್ತೀವಿ ನೋಡಿ, ಆ ಟೈಪ್ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ. ಸೋಡಾವನ್ನು ಸೇರಿಸ್ಕೊಂಡಾಗ ತುಂಬ ಸ್ಪಾಂಜಿ ರೀತಿ ಒಂಥರ ಬ್ರೆಡ್ ಬನ್ನೆಲ್ಲ ಬರುತ್ತೆ ನೋಡಿ, ಆ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡಿ ನೀಟಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಅದನ್ನು ಕಲಸ್ಬಿಟ್ಟು ಇಟ್ಕೊಳ್ಬೇಕು. ನಂತರ ನಾವು ಯಾವಾಗ ಊಟವನ್ನು ಸರ್ವ್ ಮಾಡ್ಕೊಳ್ತೀವಿ ನೋಡಿ, ಆ ಟೈಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ. ನಾನು ನಿಮಗೆ ಬೇಯಿಸ್ಬಿಟ್ಟು ಸಹ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಬೇಯಿಸ್ಕೊಳ್ಳುವಾಗ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಫಸ್ಟು ಮಾಡಿಟ್ಕೊಂಡ್ರೆ ನಮಗೆ ಅರಿಲಿಕ್ಕೆ ಈಸಿ ಆಗುತ್ತೆ. ಪದೇ ಪದೇ ಉಂಡೆಗಳಾಗಿ ತೊಗೊಳೋದ್ಕಿನ್ನ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಂಡೆಗಳನ್ನ ಈ ಥರ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ನಾವು ಈಸಿಯಾಗಿ ಅರ್ಧ ಅರ್ಧ ಬೇಯಿಸ್ಕೊಂಡ್ಬಿಡ್ಬೋದಾಗುತ್ತೆ. ಈಗ ಒಬ್ಬರಿದ್ರೆ ಈ ಥರ ಮಾಡಿಕೊಂಡ್ರೆ ಪರವಾಗಿಲ್ಲ, ಇಬ್ಬರಿದ್ರೆ ಒಬ್ಬರು ಆ ಥರ ಉಂಡೆ ಮಾಡ್ಕೊಂಡು ಒಬ್ಬರು ಅರ್ದ್ಬಿಟ್ಟು ಬೇಯಿಸ್ಕೊಂಡ್ರು ಸಹ ಸರಿಯಾಗುತ್ತೆ. ಈಗ ನೋಡಿ, ಅದನ್ನು ಬೇಯಿಸಲಿಕ್ಕೆ ಅಂತ ನಾನೊಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಸಹ, ಎಣ್ಣೆ ಅಂದರೆ ಡೀಪ್ ಫ್ರೈ ಮಾಡಬೇಕಲ್ವಾ, ಒಂದು ಎರಡು ಬೌಲಷ್ಟು ಎಣ್ಣೆಯನ್ನು ಹಾಕೋಬೇಕು. ನಂತರ ಈಗ ಇದನ್ನು ಪೂರಿ ರೀತಿ ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ದೊಡ್ಡದಾಗಿ ಬೇಕಿದ್ರೂ ಮಾಡ್ಕೊಳ್ಬೋದು, ಅಂದರೆ ಚಪಾತಿ ಮಾಡ್ಕೊಳ್ತೀವಿ ನೋಡಿ, ಆ ರೀತಿ ಮಾಡ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಅಂದರೆ ಚಿಕ್ಕ ಸೈಜಲ್ಲಿ ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ಪೂರಿ ರೀತಿ ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಸೈಜಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನೀಟಾಗಿ ನಾವು ಡೀಪ್ ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಸ್ಪಾಂಜಿ ರೀತಿ, ಒಳಗಡೆ ಅಂತೂ ಸಾಫ್ಟ್ ಸ್ಪಂಜ್ ಇರುತ್ತೆ ನೋಡಿ, ಆ ರೀತಿ ಬಂದಿರುತ್ತೆ. ಯಾಕೆಂದರೆ ಸ್ವಲ್ಪ ಸೋಡಾ ಹಾಕಿರ್ತೀವಿ ಅಲ್ವಾ, ಅದರಿಂದ ಸೋಡಾ ಹಾಕದೆ ಏನಾದರೂ ಮಾಡಿಬಿಟ್ರೆ ರೊಟ್ಟಿ ಅಂದರೆ ಕಟ್ ಕಟ್ ರೀತಿ ಅಂದರೆ ಖಾರ ರೊಟ್ಟಿ ಬರುತ್ತೆ ನೋಡಿ, ಆ ಥರ ಮುರಿದೋಗ್ಬಿಡುತ್ತೆ. ಸೋಡಾ ಹಾಕಿದರೆ ಮಾತ್ರ ಈ ಥರ ಸಾಫ್ಟಾಗಿ ಬರುತ್ತೆ. ಸೋಡಾನಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಅರ್ಧದಷ್ಟು ಈನೋ ಪ್ಯಾಕ್ ಬರುತ್ತೆ ನೋಡಿ, ಈನೋ ಪ್ಯಾಕಲ್ಲಿ ಒಂದು ಅರ್ಧ ಪ್ಯಾಕಷ್ಟು ಈನೋ ಪ್ಯಾಕ್ ಹಾಕೊಂಡ್ರು ಸಹ ಇದೇ ರೀತಿ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ. ಈಗ ನೋಡಿ, ಅದೇನು ನಾನು ಹರ್ಕೊಳ್ತಾ ಇದ್ದೀನಿ ಅದು ಆವಾಗಲೇ ಬೇಯಿಸ್ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಯಾವಾಗ ಊಟ ಸರ್ವ್ ಮಾಡ್ಕೊಳ್ತೀವಿ ನೋಡಿ, ಆವಾಗ ಇದು ಒಂದು ಹತ್ತು ನಿಮಿಷ ಮುಂಚೆ ಮಾಡಿಕೊಂಡ್ರೆ ಸಾಕು. ಇಲ್ಲ ಅಂದರೆ ಇದನ್ನು ಮಾಡಿಟ್ಕೊಂಡ್ರು ಸಹ ಅದೇ ರೀತಿ ಸಾಫ್ಟಾಗೇ ಇರುತ್ತೆ, ಏನು ತುಂಬ ಗಟ್ಟಿ ಏನಾಗಲ್ಲ. ಆದರೆ ತಣ್ಣದಷ್ಟು ಚೆನ್ನಾಗಿರಲ್ಲ ಅಲ್ವಾ ತಿನ್ನಲಿಕ್ಕೆ. ಇಲ್ಲಾಂದರೆ ಮಾಡಿಕೊಂಡು ಓವೆನಲ್ಲಿ ಬಿಸಿ ಮಾಡಿಕೊಂಡ್ರು ಸಹ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಈ ಥರದ್ದೆಲ್ಲ ಪದಾರ್ಥಗಳನ್ನ. ಅದರಿಂದ ಒಂದು ಸ್ವಲ್ಪ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಇದನ್ನು ಯಾವಾಗ ಊಟ ಸರ್ವ್ ಮಾಡಬೇಕಾದ್ರೆ ನಾನು ಈ ಥರ ಮಾಡಿಕೊಂಡು ಈ ಥರ ರೆಡಿ ಮಾಡ್ಕೊಂಡಿದ್ದೆ.
ಇದಕ್ಕೆ ಒಂದು ಗ್ರೇವಿನೂ ಸಹ ಮಾಡ್ಕೊಂಡಿದ್ದೆ, ಬನ್ನಿ ಅದನ್ನು ಸಹ ಶೇರ್ ಮಾಡ್ಕೊಳ್ತೀನಿ. ಈಗ ಗ್ರೇವಿನ ಯಾವ ಗ್ರೇವಿನಾದರೂ ಮಾಡ್ಕೊಳ್ಳಿ, ಪ್ಲೈನ್ ಕಡಲೆಕಾಳು ಗ್ರೇವಿ ಮಾಡಿಕೊಂಡ್ರು ತುಂಬ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಆಲೂಗೆಡ್ಡೆ ಗ್ರೇವಿ ಮಾಡಿಕೊಂಡ್ರು ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ಸಿಂಪಲ್ಲಾಗಿ ಮೊಟ್ಟೆ ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಇದು ಬ್ಯಾಚುಲರ್ಸ್ ಸಹ ಈಸಿಯಾಗಿ ಮಾಡ್ಕೊಳ್ಬೋದು, ಏನೂ ರುಬ್ಬದೆ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಕ್ಯಾಪ್ಸಿಕಮ್ಮು, ಒಂದು ಈರುಳ್ಳಿ, ಒಂದು ನಾಲ್ಕೈದು ಮೊಟ್ಟೆ, ಎರಡು ಟೊಮೊಟೊವನ್ನು ತೊಗೊಂಡಿದ್ದೀನಿ. ಟೊಮೊಟೊ ಚಿಕ್ಕದಾದರೆ ಎರಡು ತೊಗೊಳ್ಳಿ, ದೊಡ್ಡದಾದರೆ ಒಂದೇ ಟೊಮೊಟೊ ಸಾಕಾಗುತ್ತೆ. ನಂತರ ನಾನಿಲ್ಲಿ ಒಂದು ಬಾಣಲಿಗೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ ಆದರೆ ಒಂದು ತಗೊಳ್ಳಿ, ಚಿಕ್ಕ ಈರುಳ್ಳಿ ಆದರೆ ಎರಡು ತಗೊಳ್ಳಿ. ಅದನ್ನು ಮೀಡಿಯಮ್ ಆಗಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಸಹ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗುವಾಗ ನಾನು ಒಂದೆರಡು ಚಕ್ಕೆ, ಸ್ವಲ್ಪ ಲವಂಗ, ಒಂದೆರಡು ಏಲಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. ಪಲಾವ್ ಎಲೆ, ಅನಾನಸು ಹೂವು, ಮರಾಠಿ ಮೊಗ್ಗು ಇದ್ರೂ ಸಹ ಒಂದೊಂದು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಒಂದು ಎಂಟತ್ತು ಕಾಳು ಮಾತ್ರ ಸೊಂಪ ಕಾಳನ್ನು ಹಾಕ್ಕೊಂಡಿದ್ದೀನಿ. ತುಂಬ ಕಾಳು ಹಾಕೋಬೇಡಿ, ಅದೇ ಸ್ಮೆಲ್ ಬಂದುಬಿಡುತ್ತೆ. ನಂತರ ಇದಕ್ಕೆ ನಾನಿಲ್ಲಿ ದೊಡ್ಡ ಮೆಣಸಿನ್ಕಾಯಿ ಬರುತ್ತೆ ಅಲ್ವಾ, ಅದನ್ನು ಪೂರ್ತಿಯಾಗಿ ಸಣ್ಣದಾಗಿ ಹೆಚ್ಕೊಂಡಿಲ್ಲ, ದೊಡ್ಡದಾಗಿ ಹೆಚ್ಕೋಬೇಕು. ಏಕೆಂದರೆ ಕ್ರಂಚಿನೆಸ್ ಹಾಗೆ ಇರುತ್ತೆ. ನಾವು ಸಣ್ಣದಾಗಿ ಹೆಚ್ ಹೆಚ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ತುಂಬ ಬಾಯ್ಲ್ ಆಗಿಬಿಡುತ್ತೆ ಅಲ್ವಾ, ತುಂಬ ಅದು ಒಂಥರ ಸಾಫ್ಟ್ ಆಗಿಬಿಡುತ್ತೆ, ತಿನ್ನುವಾಗ ಅಷ್ಟು ಚೆನ್ನಾಗಿರಲ್ಲ. ಅದರಿಂದ ದೊಡ್ಡ ಮೆಣಸಿನ್ಕಾಯಿನ ಯಾವಾಗಲೂ ಕ್ಯಾಪ್ಸಿಕಮ್ ಬರುತ್ತಲ್ವ, ಸ್ವಲ್ಪ ದಪ್ಪದಾಗಿ ಹೆಚ್ಕೊಂಡ್ರೆ ನಮಗೆ ತಿನ್ನಲಿಕ್ಕೆ ಅದರದ್ದು ಫ್ರಾಗ್ರೆನ್ಸ್ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಂತರ ಅದಕ್ಕೆ ನಾನು ಒಂದು ಟೊಮೊಟೊ, ದೊಡ್ಡ ಟೊಮೊಟೊ ಇತ್ತು, ಅದರಿಂದ ಒಂದೇ ಟೊಮೊಟೊವನ್ನು ಹೆಚ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈ ಥರ ಹಾಕೋದ್ಕಿಂತ ಟೊಮೊಟೊ ಪ್ಯೂರಿ ಮಾಡಿಬಿಟ್ಟು ಅಂದರೆ ಮಿಕ್ಸಿ ಜಾರಲ್ಲಿ ರುಬ್ಬ ಹಾಕ್ಕೊಂಡ್ರೆ ತುಂಬ ಇನ್ನೂ ಚೆನ್ನಾಗಾಗುತ್ತೆ. ನಂತರ ಅದು ಸಾಫ್ಟ್ ಆಗಬೇಕು. ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಮುಕ್ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡರು, ನಂತರ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲವನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಟೊಮೊಟೊ ಮತ್ತು ಒಂದು ಈರುಳ್ಳಿಯನ್ನು ಪ್ಯೂರಿ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಮಿಕ್ಸಿಯಲ್ಲಿ ರುಬ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಂತರ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಮೊಟ್ಟೆ ಮಸಾಲ ಬರುತ್ತೆ ನೋಡಿ, ಮೊಟ್ಟೆ ಎಗ್ ಕರಿ ಮಸಾಲ ಅಂತ ಬರುತ್ತೆ ರೆಡಿ ಪೌಡರು, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಅದಿಲ್ಲ ಅಂದರೆ ಯಾವುದಾದ್ರು ಚಿಕನ್ ಗ್ರೇವಿ ಮಸಾಲ ಇರುತ್ತೆ ನೋಡಿ, ಮಟನ್ ಗ್ರೇವಿ ಮಸಾಲ, ಯಾವುದೇ ಒಂದು ಮಸಾಲಗಳಿದ್ರೂ ಸಹ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಂತರ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡರ್ ಬರುತ್ತೆ ನೋಡಿ, ಅದು ಫ್ರಾಗ್ರೆನ್ಸ್ ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ನಂತರ ನಮಗೆ ಎಷ್ಟು ನೀರು ಬೇಕು, ತುಂಬ ನೀರನ್ನು ಸೇರಿಸ್ಕೊಬಾರ್ದು, ಏಕೆಂದರೆ ಗ್ರೇವಿ ಟೈಪ್ ಅಲ್ವಾ ನಾವು ಮಾಡ್ಕೋತಾ ಇರೋದು, ಮತ್ತು ಯಾವುದೇ ಮಸಾಲಗಳನ್ನು ರುಬ್ಬಿ ಸಹ ಹಾಕಿಲ್ಲ ನಾವು, ಅದರಿಂದ ತುಂಬ ನೀರು ನೀರಾಗ್ಬಿಡುತ್ತೆ ಗ್ರೇವಿ. ಅದರಿಂದ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಮಾತ್ರ ನೀರನ್ನು ಇದಕ್ಕೆ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಆದರೆ ನಮಗೆ ಮೊಟ್ಟೆ ಹಾಕಿದಾಗ ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಮತ್ತು ಈಗ ಇದನ್ನು ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ಒಂದು ಐದರಿಂದ ಎಂಟು ನಿಮಿಷನಾದರೂ ಚೆನ್ನಾಗಿ ಇದನ್ನು ಕುದಿಸ್ಕೊಬೇಕು. ನೋಡಿ, ಈಗ ನಾನು ಇದನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಒಂದು ಎಂಟು ಒಂದು ಎಂಟು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೋಡಿ, ಈಗ ನೀರಿನ ಅಂಶ ಸಹ ಸ್ವಲ್ಪ ಕಡಿಮೆ ಆಗಿದೆ.
ಈಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಬೇಕು. ಉಪ್ಪನ್ನು ಸೇರಿಸಿದ ಮೇಲೆ ಇದಕ್ಕೆ ನಾನು ಐದು ಮೊಟ್ಟೆಗಳನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು, ಎರಡರಿಂದ ಎಷ್ಟು ಮೊಟ್ಟೆ ಬೇಕಾದ್ರೂ, ಈಗ ಒಬ್ರಿಗೆ ಮಾಡ್ಕೋತಾ ಇದ್ದೀವಿ ಅಂದರೆ ಒಂದು ಎರಡು ಮೊಟ್ಟೆ ಹಾಕೊಳ್ಳಿ ಸಾಕಾಗುತ್ತೆ. ನಾನಿಲ್ಲೊಂದು ಮೂರು ಜನಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ಐದು ಮೊಟ್ಟೆಯನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನೂ ತುಂಬ ಜನಕ್ಕೆ ಮಾಡ್ಕೋಬೇಕು ಅಂದಾಗ ನೀವು ಒಂದು ಆರರಿಂದ ಏಳರಿಂದ ಎಂಟು, ಒಂದು ಹತ್ತು ಮೊಟ್ಟೆನಾದರೂ ಬೇಕಿದ್ದರೂ ಸೇರಿಸ್ಕೊಬೋದು. ಆದರೆ ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಒಂದು ಸ್ವಲ್ಪ ಜಾಸ್ತಿ ಯಾರು ಗ್ರೇವಿನ ಬೇಕು ಅಂತೀರಾ ಅವರು ಈರುಳ್ಳಿ ಮತ್ತು ಟೊಮೊಟೊವನ್ನು ಮಿಕ್ಸಿ ಜಾರಲ್ಲಿ ಸಣ್ಣದಾಗಿ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಗ್ರೇವಿ. ನೋಡಿ, ಈಗ ಅದೇನು ಮೊಟ್ಟೆ ಹಾಕ್ತೀವಿ ಅದನ್ನು ತಿರುಗಿಸ್ಬಾರ್ದು. ಒಂದು ಐದು ನಿಮಿಷ ಅದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬಿಟ್ಬಿಡಬೇಕು, ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈಗ ನಾನೊಂದು ಐದು ನಿಮಿಷ ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈಗ ತಿರುಗಿಸ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ಬೋದು. ಇದನ್ನು ಈ ರೀತಿನಾದರೂ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಮೊಟ್ಟೆನ ನಾವು ಮೊದಲೇ ನೀರಲ್ಲಿ ಬೇಯಿಸ್ಕೊಂಡು ಅದನ್ನು ಆಫ್ ಆಫ್ ಕಟ್ ಮಾಡಿಬಿಟ್ಟು ಸಹ ಹಾಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ ಗ್ರೇವಿ. ಯಾವ ಥರನಾದರೂ ಈ ಮೊಟ್ಟೆ ಗ್ರೇವಿಯನ್ನು ಮಾಡ್ಕೊಳ್ಬೋದು. ಏಕೆಂದರೆ ಪೂರಿ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿರೋದಲ್ವ, ಅದೇ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಸಿಂಪಲ್ ಗ್ರೇವಿನೇ ಚೆನ್ನಾಗಾಗುತ್ತೆ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಕಸೂರಿ ಮೇಥಿ ಇದ್ದರೆ ಅದನ್ನು ಒಂದು ಸ್ಪೂನಷ್ಟು ಹಾಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಕಸೂರಿ ಮೇಥಿದು. ನೋಡಿ, ಈಗ ಒಂದು ಸ್ವಲ್ಪ ಗಟ್ಟಿಯಾಗೋ ತನಕ ನಾನು ಬೇಯಿಸ್ಕೊಳ್ತೀನಿ ಗ್ರೇವಿಯನ್ನು. ಗ್ರೇವಿ ಎಷ್ಟು ಥಿಕ್ನೆಸ್ ಇರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ನೀರು ನೀರು ಥರ ಗ್ರೇವಿ ಬಂದುಬಿಟ್ರೆ ಅಂದರೆ ತಿನ್ನುವಾಗ ಅಷ್ಟು ರುಚಿ ಇರಲ್ಲ. ಅದರಿಂದ ಗ್ರೇವಿ ಒಂದು ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿ ತನಕ ನಾವು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ ಅದನ್ನು. ನೋಡಿ, ಈಗ ಮತ್ತೆ ಒಂದು ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಸುತ್ತ ಎಣ್ಣೆ ಚೆನ್ನಾಗಿ ಬಿಟ್ಟಿದೆ. ಈ ಥರ ರೆಡಿ ಆದರೆ ಸಾಕು. ಗ್ರೇವಿ ಸಹ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಈಗ ಇದು ಆರಿದ್ಮೇಲೆ ಇನ್ನೂ ಗ್ರೇವಿ ಥಿಕ್ನೆಸ್ ಚೆನ್ನಾಗಿ ಬಂದಿರುತ್ತೆ. ನೋಡಿ, ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ನೋಡಿ, ನೀರು ಎಷ್ಟು ಹಾಕಿದ್ದೆ, ಎಷ್ಟು ಫುಲ್ ಡ್ರೈ ಆಗಿದೆ, ಅಲ್ಲಿ ತನಕ ನಾವು ಕುದಿಸ್ಕೊಬೇಕಾಗುತ್ತೆ. ಇದು ಪರ್ಫೆಕ್ಟಾಗಿ ಮೂರು ಜನ ಮಾತ್ರ ತಿನ್ಬೋದು. ಜಾಸ್ತಿ ಜನಕ್ಕೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ಕೊಬೇಕು. ನಂತರ ಇದಕ್ಕೆ ಮಧ್ಯಾಹ್ನ ಹಲ್ವ ಮಾಡ್ಕೊಂಡಿದ್ದು, ರೈಸ್ ಐಟಮ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನೊಂದು ಚಿಕ್ಕ ಗ್ಲಾಸಲ್ಲಿ ರೈಸ್ನ ಮಾಡ್ಕೊಂಡಿದ್ದು, ಅದಕ್ಕೆ ಮೊಸರನ್ನ ಸಹ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಮಧ್ಯಾಹ್ನ ಒಂದು ರೈಸ್ ರೆಸಿಪಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಬರೀ ಪೂರಿ ಅದನ್ನು ತಿಂದರೆ ಅಷ್ಟು ಚಂದ ಅನಿಸಲ್ಲ. ಅದರಿಂದ ಮಧ್ಯಾಹ್ನ ನಾನು ಏನು ಸಾಂಬಾರು ಮಾಡ್ಕೊಳ್ಳಲ್ಲ, ಆಗ ಈ ಥರ ಮೊಸರನ್ನ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಒಂದು ದಾಳಿಂಬೆ ಹಣ್ಣು, ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನಂತರ ನೋಡಿ, ರೈಸನ್ನು ಒಂದು ಬೌಲಿಗೆ ಹಾಕ್ಕೊಂಡು ಅದು ತಣ್ಣಗಾದ್ಮೇಲೆ ಅದಕ್ಕೆ ನಾನು ಏನೇನು ಹೆಚ್ಕೊಂಡಿದ್ದೆ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ದಾಳಿಂಬೆಯನ್ನು ಸುಲಿದಿಟ್ಕೊಂಡಿದ್ದೆ, ಅಷ್ಟನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಒಂದು ದೊಡ್ಡ ಬೌಲಷ್ಟು ಮೊಸರನ್ನ, ಮೊಸರು ಫ್ರೆಶ್ ಮೊಸರನ್ನ ತಗೋಬೇಕು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವತ್ತಿನೂ ಎಪ್ಪಾಕಿರ್ತೀವಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಎಪ್ಪಾಕ್ಬಿಟ್ರೆ ಮಧ್ಯಾಹ್ನಕ್ಕೆ ತುಂಬ ಚೆನ್ನಾಗಿ ಎಪ್ಪಾಗಿರುತ್ತೆ ಮೊಸರು. ಒಂದು ಸ್ವಲ್ಪ ಬೆಚ್ಚಗಿರೋ ಹಾಲಿಗೆ ಒಂದು ಅರ್ಧ ಸೌಟಷ್ಟು ಮೊಸರನ್ನ ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ಮಧ್ಯಾಹ್ನಕ್ಕೆ ಎಪ್ಪಾಗಿರುತ್ತೆ. ಇಲ್ಲಾಂದರೆ ಮಾರ್ನಿಂಗೇ ಇದನ್ನು ಮಾಡ್ಕೊಳ್ತೀನಿ ಅನ್ನೋರು ರಾತ್ರಿ ಎಪ್ಪಾಕ್ಬಿಟ್ರೆ ಬೆಳಗ್ಗೆಗೆ ತುಂಬ ಚೆನ್ನಾಗಿ ಮೊಸರು ಎಪ್ಪಾಗಿರುತ್ತೆ. ಅಂಥ ಮೊಸರನ್ನ ತೊಗೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹುಳಿ ಮೊಸರು ಹಾಕೊಂಡ್ಬಿಟ್ರೆ ಮೊಸರನ್ನನೇ ತಿನ್ನೋಕ್ಕಾಗಲ್ಲ, ಆ ಥರ ಬಂದ್ಬಿಡುತ್ತೆ.
ನಂತರ ಈಗ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ಒಂದು ಚಿಕ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಹತ್ತರಿಂದ ಒಂದು ಹದಿನೈದು ಗೋಡಂಬಿಯನ್ನು ಸೇರಿಸ್ಕೊಬೇಕು. ಗೋಡಂಬಿ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಕ್ರಂಚಿನೆಸ್ ಇರುತ್ತೆ ನೋಡಿ, ಮೊಸರನ್ನದಲ್ಲಿ ತಿನ್ನುವಾಗ ತುಂಬ ಚೆನ್ನಾಗಾಗುತ್ತೆ. ನಂತರ ಒಂದು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಅಷ್ಟು ಒಗ್ಗರಣೆ ಮಾಡಿಕೊಂಡು ಅದನ್ನು ಮೊಸರನ್ನಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗೇನು ಮೊಸರನ್ನ ಮಾಡ್ಕೊಂಡಿದ್ದೀವಿ, ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪು ಹಾಕಲಿಲ್ಲ ಅಂದರೆ ಮೊಸರನ್ನ ಟೇಸ್ಟ್ ಸಹ ತುಂಬ ಚೆನ್ನಾಗಲ್ಲ. ನೋಡಿ, ಯಾರು ಮಧ್ಯಾಹ್ನ ಈ ಥರ ಪೂರಿ ಚಪಾತಿ ಎಲ್ಲ ಮಾಡ್ಕೊಳ್ತೀರಾ, ಅದ್ರ ಜೊತೆಗೆ ಒಂದು ಮೊಸರನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಊಟ ತಿನ್ನಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಊಟ ಆದಮೇಲೆ ಒಂದು ಸ್ವಲ್ಪ ಮೊಸರನ್ನ ತಿಂದರೆ ಏನೋ ಒಂಥರ ಮೊಸರನ್ನನೇ ಜಾಸ್ತಿ ತಿಂತೀವಿ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಮೊಸರನ್ನ ಮಾಡ್ಕೊಂಡ್ಬಿಟ್ರೆ ಅಂತೂ ಒಂದು ಬೌಲಲ್ಲ ಎರಡು ಬೌಲಷ್ಟು ಮೊಸರನ್ನ ತಿಂತೀವಿ ನಾವು. ಎಷ್ಟೇ ಪೂರಿ ತಿಂದಿದ್ರು ಮತ್ತೆ ಎರಡು ಬೌಲಷ್ಟು ಮೊಸರನ್ನ ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವತ್ತು ಮಧ್ಯಾಹ್ನಕ್ಕೆ ಒಂದು ಪೂರಿ ಟೈಪಲ್ಲಿ ಮೈದಾ ಹಿಟ್ಟಿಂದ ಮಾಡ್ಕೊಂಡಿರೋದು ತುಂಬ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು. ಅದ್ರ ಜೊತೆಗೆ ಸಿಂಪಲಾಗಿ ಮೊಟ್ಟೆ ಗ್ರೇವಿ ಮಾಡ್ಕೊಂಡಿದ್ದಿದ್ದು, ಏನೂ ರುಬ್ಬಿರಲಿಲ್ಲ ಇದಕ್ಕೆ. ಮತ್ತು ನಾನು ಇದು ಹೇಳುವಾಗ ಮರ್ತುಬಿಟ್ಟೆ, ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ಕೊಂಡಿದ್ದೀನಿ ಇದಕ್ಕೆ, ಕ್ಲಿಪ್ಪಿಂಗ್ ಮಿಸ್ ಆಗಿತ್ತು. ನಂತರ ನೋಡಿ, ಮೊಸರನ್ನ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ರೆಸಿಪಿಗಳನ್ನ ಮಾಡಿಕೊಂಡ್ರೆ ಮಧ್ಯಾಹ್ನ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. Thanks for watching. Bye.